Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 186ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಹೇಶ್, ಹಳ್ಳಿಯಲ್ಲಿ ಮನೆಗೆ ಪಾಯ ಹಾಕಿಸಿ ಅಷ್ಟಕ್ಕೆ ನಿಲ್ಲಿಸಿಬಿಟ್ಟಿದ್ದೀಯಾ? ಅದರ ವಿಷಯ ಏನು ಎಂದು ಕೇಳಿದನು ಪುರುಷೋತ್ತಮ್ ಕನ್ನಿಂಗ್ ಲುಕ್ಸ್ನಿಂದ ನಿಧಾನವಾಗಿ. ತಲೆ ತಿರುಗಿಸಿ ನೋಡಿದ ಮಹೇಶ್, ಮಮ್ಮಿ ಕೊನೆಯ ದಿನಗಳಲ್ಲಿ ಅಲ್ಲಿ ಸಮಯವನ್ನು ಕಳೆಯುತ್ತಾಳೆ ಅಂತ ಆ ಮನೆಯನ್ನು ಕಟ್ಟಬೇಕು ಅಂತ ಅಂದುಕೊಂಡೆ. ಆದರೆ ಅದರ ಅವಶ್ಯಕತೆ ಬರಲಿಲ್ಲ. ಅದು ಮಮ್ಮಿಗೆ ಅರಿಶಿನ ಕುಂಕುಮಕ್ಕೆ ಬಂದ ಜಾಗ. ಅದನ್ನು ಮಾರುವುದು ಮಮ್ಮಿಗೆ ಇಷ್ಟ ಇಲ್ಲ. ಯಾವತ್ತಿಗಾದರೂ ಅಲ್ಲಿ ಮನೆಯನ್ನು ಕಟ್ಟುತ್ತೇನೆ ವಿನಃ ಯಾರಿಗೂ ದಾನದತ್ತ ಮಾಡುವುದಿಲ್ಲ ಎಂದನು ಇಬ್ಬರನ್ನೂ ನೇರವಾಗಿ ನೋಡುತ್ತಾ. ಆ ಮಾತುಗಳಿಗೆ ಪುರುಷೋತ್ತಮ್ ಹೇಮಾವತಿ ಮುಖಗಳು ಬಾಡಿ ಹೋದವು. ಕೊನೆಯದಾಗಿ ಒಂದು ಮಾತು ಮಹೇಶ್, ಕೋಪ ತಂದುಕೊಳ್ಳಬೇಡ. ಗೌರಿ ಸತ್ತೋದ ವಿಷಯ ನಿಮ್ಮ ತಂದೆಗೆ ಯಾಕೆ ಹೇಳಲಿಲ್ಲ ಎಂದು ಹೇಳಿದ ತಕ್ಷಣ ಸೀರಿಯಸ್ ಆಗಿ ಲುಕ್ ಕೊಟ್ಟನು ಮಹೇಶ್. ತಿಥಿ ಮುಗಿದ ನಂತರ ನಾನು ನಿಮ್ಮ ತಂದೆಯನ್ನು ಭೇಟಿಯಾದೆ. ತಾಯಿ ಇಲ್ಲದೆ ನಿನಗೆ ಸಪೋರ್ಟಾಗಿ ಜೊತೆಯಲ್ಲಿ ಇರ್ತಾನೆ ಅಂತ. ನೀನು ಹೇಳದಿದ್ದಕ್ಕೆ ತುಂಬ ಕೋಪ ಮಾಡಿಕೊಂಡಂಗಿದ್ದಾನೆ. ನೀನು ಆತನ ಮಗನೇ ಅಲ್ಲ ಅನ್ನುವ ಥರ ಮಾತನಾಡಿದನು. ನೀನಾದರೂ ಆತನ ಜೊತೆ ಮಾತನಾಡಬಹುದಲ್ವಾ? ಎಷ್ಟು ಇಲ್ಲ ಅಂದರೂ ಆತ ನಿನ್ನ ತಂದೆ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆ ಮಾವ ಎಂದು ಜೋರಾಗಿ ಕಿರ್ಚುತ್ತಾ ಸೋಫಾದ ಮೇಲಿಂದ ಎದ್ದು ನಿಂತುಕೊಂಡನು ಮಹೇಶ್. ಆ ಕೂಗಿಗೆ ಪುರುಷೋತ್ತಮ್ ಹೇಮ ಬೆಚ್ಚಿ ಬಿದ್ದು ಎದ್ದರೆ ಕಿಚನ್ನಲ್ಲಿ ಇದ್ದ ರಮ್ಯಾ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಅಯೋಮಯವಾಗಿ ಒಳಗಡೆಗೆ ಬಂದರು. ನಿಮಗೆ ಮೊದಲೇ ಹೇಳಿದ್ದೀನಿ, ನನ್ನ ಪರ್ಸನಲ್ ವಿಷಯಗಳಲ್ಲಿ ಇನ್ವಾಲ್ವ್ ಆಗಬೇಡಿ ಅಂತ. ಯಾರು ಹೋಗುವುದಕ್ಕೆ ಹೇಳಿದ್ರು ನಿಮ್ಮನ್ನು ಆತನ ಹತ್ತಿರಕ್ಕೆ? ಯಾಕೆ ಹೋದ್ರಿ? ಯಾವಾಗಲೂ 30 ವರ್ಷಗಳ ಹಿಂದೆಯೇ ಡೈವರ್ಸ್ ತೆಗೆದುಕೊಂಡು ಬೇರೆ ಮದುವೆ ಮಾಡಿಕೊಂಡಿದ್ದಾನೆ ಆತ. ಆತನಿಗೆ ಹೆಂಡತಿ ಮಕ್ಕಳು ಇದ್ದಾರೆ. ನೀವು ಹೀಗೆ ಹೋಗಿ ನನ್ನ ಬಗ್ಗೆ ಪ್ರಸ್ತಾಪಿಸುವುದು ಎಷ್ಟರ ಮಟ್ಟಿಗೆ ಕರೆಕ್ಟ್? ನನ್ನ ದೃಷ್ಟಿಯಲ್ಲಿ ಆತ ನನ್ನ ತಂದೆಯೇ ಅಲ್ಲ. ಆತನ ದಯೆ ದಾಕ್ಷಿಣ್ಯಗಳ ಅವಶ್ಯಕತೆ ಇಲ್ಲ. ಆದರೂ ನಾನೇನು ಒಂಟಿಯಾಗಿ ಉಳಿದಿಲ್ಲ. ನನ್ನ ಹೆಂಡತಿ ಇದ್ದಾಳೆ. ನನ್ನ ಒಳಿತನ್ನು ಬಯಸುವ ನನ್ನವರು ನನ್ನ ಸುತ್ತಲೂ ಇದ್ದಾರೆ. ಆ ಮಾತುಗಳಿಗೆ ಕೃಷ್ಣ ಪ್ರಸಾದ್ರವರ ಮನಸ್ಸು ದುಃಖದಿಂದ ನರಳಿತು. ಎತ್ತ ತಂದೆ ಎದುರಿಗೆ ಇದ್ದರೂ ನನ್ನ ತಂದೆ ಅಂತ ಹೇಳಿಕೊಳ್ಳಲಾಗದ ಮಹೇಶ್ ಪರಿಸ್ಥಿತಿಗೆ, ನಾನೇ ತಂದೆ ಅಂತ ಧೈರ್ಯವಾಗಿ ಬಾಯಿ ತೆಗೆದು ಹೇಳಲಾಗದ ತನ್ನ ಪರಿಸ್ಥಿತಿಗೆ ಆತನ ಹೃದಯ ಭಾರವಾಯಿತು. ದುಃಖದಿಂದ ಅಸಹಾಯಕನಾಗಿ ಮಹೇಶ್ ಕಡೆ ನೋಡುತ್ತಿದ್ದ ಕೃಷ್ಣ ಪ್ರಸಾದ್ರವರ ಭುಜದ ಸುತ್ತಲೂ ಕೈಯನ್ನು ಹಾಕಿ ಸಾಂತ್ವನ ಹೇಳುತ್ತಾ ಹತ್ತಿರಕ್ಕೆ ತೆಗೆದುಕೊಂಡನು ಸಿದ್ಧಾರ್ಥ್.
ನೀವು ನಿಜವಾಗ್ಲೂ ನನ್ನ ಹಿತವನ್ನು ಬಯಸುವವರೇ ಆದರೆ ದಯವಿಟ್ಟು ಇನ್ಯಾವತ್ತೂ ಆತನ ಬಗ್ಗೆ ನನ್ನ ಹತ್ತಿರ ಮಾತನಾಡಬೇಡಿ. ಅದೇ ರೀತಿ ಆತನ ಬಳಿ ನನ್ನ ಪ್ರಸ್ತಾವನೆ ತೆಗೆದುಕೊಂಡು ಬರಬೇಡಿ. ಅರ್ಥ ಆಯ್ತಾ ಎಂದನು ಕೋಪದಿಂದ. ಹಾಂ, ಅರ್ಥ ಆಯಿತು ಮಹೇಶ್, ಇನ್ನು ನಾವು ಹೊರಡ್ತೀವಿ ಎಂದು ಬಿಳಿಚಿಕೊಂಡ ಮುಖದಿಂದ ಹೋಗುತ್ತಿದ್ದರೆ, ಊಟ ಮಾಡಿ ಹೋಗಿ, ಮೊದಲೇ ದೂರದ ಪ್ರಯಾಣ. ರಮ್ಯಾ, ಊಟ ರೆಡಿಯಾಗಿದೆಯಾ? ಆಗಿದೆ ರೀ. ಅತ್ತೆ ಮಾವನವರಿಗೆ ಬಡಿಸು. ಹೋಗಿ ಮಾವ, ನಾನು ಮತ್ತೆ ಮಾಡ್ತೀನಿ ಎಂದು ಹೇಳಿದ್ದರಿಂದ ಸೈಲೆಂಟಾಗಿ ಹೋಗಿ ಡೈನಿಂಗ್ ಟೇಬಲ್ ಹತ್ತಿರ ಕುಳಿತುಕೊಂಡರು. ರಮ್ಯಾ ಬಡಿಸಿದರೆ ಊಟ ಮುಗಿಸಿ ಹೋಗ್ಬರ್ತೀನಿ ಮಹೇಶ್, ಹೋಗ್ಬರ್ತೀವಮ್ಮ ಎಂದು ರಮ್ಯಾಗೆ ಹೇಳಿ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಕಡೆ ಕೋಪದಿಂದ ನೋಡಿ ಹೊರಗಡೆಗೆ ಹೊರಟು ಹೋದರು. ಅವರ ಹಿಂದೆಯೇ ಹೋದ ಮಹೇಶ್ ಡ್ರೈವರ್ಗೆ ಅವರನ್ನು ಡ್ರಾಪ್ ಮಾಡಿ ಬರುವುದಕ್ಕೆ ಹೇಳಿ ಕಾರು ಹತ್ತಿದ ಪುರುಷೋತ್ತಮ್ಗೆ ಜೇಬಿನಿಂದ 1 ಲಕ್ಷ ರೂಪಾಯಿಗಳ ಕಟ್ಟನ್ನು ತೆಗೆದುಕೊಟ್ಟು ಖರ್ಚುಗಳಿಗೆ ಇಟ್ಟುಕೊಳ್ಳಿ, ಹುಷಾರಾಗಿ ಹೋಗಿ ಎಂದು ಹೇಳಿದನು. ಹೇಮಾ ಹೊಳೆಯುವ ಕಣ್ಣುಗಳೊಂದಿಗೆ ನೋಡುತ್ತಿದ್ದರೆ ಪುರುಷೋತ್ತಮ್ ಆಶ್ಚರ್ಯದಿಂದ ಮಹೇಶ್ ಕಡೆ ನೋಡಿದನು. ಮಾತುಗಳಿಂದ ನೋವು ಮಾಡಿದರೂ ತನ್ನ ಬಗ್ಗೆ ಯೋಚಿಸಿದ ಅಳಿಯನನ್ನು ನೋಡಿ ಗಿಲ್ಟಿಯಾಗಿ ಅನ್ನಿಸಿತು ಪುರುಷೋತ್ತಮ್ಗೆ. ಸರಿ ಮಹೇಶ್, ನೀನು ಹುಷಾರು ಎಂದು ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಹೇಳಿದನು. ಸರಿ ಅನ್ನುವ ಥರ ತಲೆಯಾಡಿಸಿ ಮಹೇಶ್ ಒಳಗಡೆಗೆ ಹೋದರೆ ಕಾರಿನಲ್ಲಿ ಹೊರಟರು ಪುರುಷೋತ್ತಮ್ರವರು. ಒಳಗಡೆಗೆ ಬರುತ್ತಿರುವ ಮಹೇಶ್ ಕಡೆ ಕೃಷ್ಣ ಪ್ರಸಾದ್ರವರು ದುಃಖದಿಂದ ನೋಡುತ್ತಿದ್ದರೆ ಆತನ ಕಣ್ಣುಗಳಲ್ಲಿನ ಭಾವನೆಯನ್ನು ಅರ್ಥ ಮಾಡಿಕೊಂಡ ಮಹೇಶ್ ಎಮೋಷನಲ್ ಆಗಿ ಸ್ಮೈಲ್ ಕೊಟ್ಟು, ನಡೀರಿ ಡ್ಯಾಡ್, ಊಟ ಮಾಡೋಣ ಬಾಸಿದ್ದು ಎಂದನು. ಮತ್ತೆ ಆ ಟಾಪಿಕ್ ತೆಗೆದು ಮಹೇಶ್ನನ್ನು ನೋಯಿಸುವುದು ಇಷ್ಟವಿಲ್ಲದೆ ಸೈಲೆಂಟಾಗಿ ಇದ್ದ ಕೃಷ್ಣಪ್ರಸಾದ್ರವರು ಭಾರವಾಗಿ ನಿಟ್ಟುಸಿರು ಬಿಟ್ಟು ಮಹೇಶ್ ಜೊತೆ ನಡೆದರು. ಎಲ್ಲರೂ ಒಟ್ಟಾಗಿ ಕುಳಿತುಕೊಂಡು ಊಟ ಮಾಡಿ ಸಾಯಂಕಾಲದ ಫ್ಲೈಟ್ಗೆ ಬೆಂಗಳೂರಿಗೆ ತಲುಪಿ ಅವರವರ ಮನೆಗೆ ಅವರು ಹೊರಟು ಹೋದರು. ಮತ್ತಾಗಿ ಕಣ್ಣುಗಳು ತೆರೆದ ಕೃತಿಕಾ ಸ್ನಾನ ಮಾಡಿ ಶರ್ಟ್ ಹಾಕಿಕೊಳ್ಳುತ್ತಿರುವ ವಿಜಯ್ ಕಡೆ ನೋಡುತ್ತಾ, ಗುಡ್ ಮಾರ್ನಿಂಗ್ ರೀ, ಏನು ಇವತ್ತು ಇಷ್ಟು ಬೇಗ ಎದ್ದು ರೆಡಿಯಾಗುತ್ತಿದ್ದೀರಾ ಎಂದು ಕೇಳಿದಳು. ನಿನ್ನೆಗೆ ನಿನ್ನ ಆಣೆ ಮುಗಿದಿದೆ, ಅದಕ್ಕೆ ಜಾಬ್ನಲ್ಲಿ ಜಾಯ್ನ್ ಆಗೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದನು ಶರ್ಟ್ ಬಟನ್ಸ್ ಹಾಕಿಕೊಳ್ಳುತ್ತಾ. ಆಗಲೇ 3 ತಿಂಗಳು ಆಗೋಯ್ತಾ? ಒಂದು ದಿನ ಸಹ ಎಕ್ಸ್ಟ್ರಾ ಇರೋದಿಲ್ವಾ? ಇನ್ನು ಸ್ವಲ್ಪ ದಿನ ಅಂತ ಕೃತಿ ಹೇಳುತ್ತಿರುವಾಗಲೇ ಪಟ್ಟಂತ ಬಂದು ಆಕೆಯ ಬಾಯನ್ನು ಮುಚ್ಚಿದನು. ಕೃತಿಕಾ ಕಣ್ಣುಗಳು ಮಿಟುಕಿಸುತ್ತಾ ನೋಡುತ್ತಿದ್ದರೆ, ಮತ್ತೆ ಆಣೆಗಳ ಕಾರ್ಯಕ್ರಮ ಇಡಬೇಡ, 3 ತಿಂಗಳು ಮನೆಯಲ್ಲಿ ಖಾಲಿಯಾಗಿ ಇದ್ದು ನನಗೆ ಹುಚ್ಚಿಡಿದಂಗೆ ಆಗ್ತಿದೆ, ಇನ್ನೂ ಖಾಲಿಯಾಗಿ ಇರುವುದು ಅಂದರೆ ನನ್ನಿಂದ ಆಗಲ್ಲ ಎಂದನು. ಕೃತಿಕಾ ಸಣ್ಣಗೆ ನಗುತ್ತಾ ನೋಡುತ್ತಿದ್ದರೆ, ಮತ್ತೆ ಆಣೆ ಮಾಡುವುದಿಲ್ಲ ಅಂತ ನನಗೆ ಪ್ರಾಮಿಸ್ ಮಾಡು ಎಂದು ವಿಜಯ್ ಕೈಯನ್ನು ಮುಂದಕ್ಕೆ ಚಾಚಿದರೆ ತನ್ನ ಬಾಯಿ ಮೇಲಿಂದ ವಿಜಯ್ ಕೈಯನ್ನು ತೆಗೆದು ಪಳ್ಳಂತ ನಕ್ಕಳು ಕೃತಿಕಾ.
ಏನು ರೀ ನೀವು, ನಾನು ಆಣೆ ಮಾಡುವುದಿಲ್ಲ ಅಂತ ನಿಮಗೆ ಪ್ರಾಮಿಸ್ ಮಾಡಬೇಕಾ? ಏನು ಬ್ರೈನ್ ರೀ ನಿಮ್ಮದು? ಒಂದು ಪ್ರಾಮಿಸ್ನಿಂದ ನನ್ನನ್ನು ಲೈಫ್ ಲಾಂಗ್ ಲಾಕ್ ಮಾಡ್ತೀರಾ? ಮೊದಲೇ ನೀವು ಹಠವಾದಿ ಗಂಡ, ಆಗಾಗ ಆಣೆಗಳು ಕೆಲಸಕ್ಕೆ ಬರುತ್ತವೆ ನನಗೆ, ನಾನು ಪ್ರಾಮಿಸ್ ಮಾಡುವುದಿಲ್ಲ ಎಂದಳು. ನಿನ್ನನ್ನು ಲಾಕ್ ಮಾಡದಿದ್ದರೆ ನೀನು ನನ್ನನ್ನು ಲಾಕ್ ಮಾಡ್ತೀಯ ಅಲ್ವಾ? ಪ್ರಾಮಿಸ್ ಮಾಡದಿದ್ದರೆ ಇವತ್ತು ನನ್ನ ಕೈಯಲ್ಲಿ ಆಗೋಗ್ತೀಯ ಎಂದನು ಎದುರಿಸುತ್ತಿದ್ದಂತೆ. ನೀವು ಏನು ಮಾಡಿದರೂ ನಾನು ಪ್ರಾಮಿಸ್ ಮಾಡುವುದಿಲ್ಲ ಅಷ್ಟೆ. ಜಾಬ್ ವಿಷಯದಲ್ಲಿ ನಾನು ಆಣೆ ಮಾಡುವುದಿಲ್ಲ ಬಿಡಿ, ನೀವು ಹ್ಯಾಪಿಯಾಗಿ ಜಾಬ್ಗೆ ಹೋಗಬಹುದು ಅಷ್ಟೇ ವಿನಃ ಲೈಫ್ ಲಾಂಗ್ ನನ್ನನ್ನು ಲಾಕ್ ಮಾಡ್ತೀನಿ ಅಂದರೆ ನಾನು ಇದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಕೆಲವು ಕ್ಷಣಗಳು ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಆಕೆಯನ್ನು ನೋಡಿದ ವಿಜಯ್, ಜಾಬ್ಗೆ ಹೋಗಬಾರದು ಅಂತ ಮತ್ತೆ ಯಾವುದೇ ರೀತಿಯ ಆಣೆಗಳು ಮಾಡುವುದಿಲ್ಲ ಅಲ್ವಾ ಎಂದು ಕೇಳಿದನು ಅನುಮಾನದಿಂದ ನೋಡುತ್ತಾ. ಇಲ್ಲ, ಮಾಡುವುದಿಲ್ಲ ಎಂದಳು. ಓಕೆ, ಮತ್ತೆ ಏನಾದರೂ ಪ್ಲೇಟ್ ಚೇಂಜ್ ಮಾಡ್ದೋ ಆಗೋಗ್ತೀಯ ಎಂದು ಹೇಳಿ ಬಟ್ಟೆ ಹಾಕಿಕೊಂಡು ಹೊರಗಡೆಗೆ ಹೋದ ವಿಜಯ್ನನ್ನು ನೋಡಿ ಸೋ ಪನ್ನಿ ಅಂತ ಮುಗುಳ್ನಕ್ಕಳು ಕೃತಿಕಾ. ಸ್ವಲ್ಪ ಸಮಯಕ್ಕೆ ಸ್ನಾನ ಮಾಡಿ ರೆಡಿಯಾಗಿ ಬಂದ ಕೃತಿಕಾ, ಗುಡ್ ಮಾರ್ನಿಂಗ್ ಅತ್ತೆ ಎನ್ನುತ್ತಾ ಕಿಚನ್ನಲ್ಲಿ ಇದ್ದ ನಿರ್ಮಲಾ ಹತ್ತಿರಕ್ಕೆ ಬಂದಳು. ಗುಡ್ ಮಾರ್ನಿಂಗ್ ಕಣೋ, ವಿಜಯ್ ಇವತ್ತು ಜಾಬ್ನಲ್ಲಿ ಜಾಯ್ನ್ ಆಗ್ತಾನಂತೆ. ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ, ಒಳ್ಳೆಯದು. ಅಡುಗೆ ಕೆಲಸ ನಾನು ನೋಡಿಕೊಳ್ಳುತ್ತೇನೆ, ಬೇಗ ರೆಡಿಯಾಗಿ ಹೋಗಿ, ಮತ್ತೆ ಅವನಿಗೆ ಲೇಟ್ ಆಗುತ್ತದೆ ಎಂದಳು. ಸರಿಯತ್ತೆ ಎಂದು ತಲೆಯಾಡಿಸಿ ರೂಮಿನೊಳಕ್ಕೆ ಹೋದ ಕೃತಿಕಾ ರೆಡಿಯಾಗಿ ಮರಳಿ ಬಂದರೆ ಇಬ್ಬರೂ ದೇವಸ್ಥಾನಕ್ಕೆ ಹೊರಟರು. ನಾನು ಸಹ ಜಾಬ್ನಲ್ಲಿ ಜಾಯ್ನ್ ಆಗ್ಲಾ? ನೀವು ಇಲ್ಲದಿದ್ದರೆ ನನಗೆ ಫುಲ್ ಬೋರ್ ಹೊಡೆಯುತ್ತದೆ. ನಿನ್ನಿಷ್ಟ ಕೋತಿ, ನಿನಗೆ ಮಾಡಬೇಕು ಅನ್ನಿಸಿದರೆ ಮಾಡು. No restrictions from my side. Thanks. ಹಾಗಾದರೆ ಎಲ್ಲ ಕಂಪನಿಗಳಿಗೆ ನನ್ನ ರೆಸ್ಯೂಮ್ ಫಾರ್ವರ್ಡ್ ಮಾಡಿ ಇಂಟರ್ವ್ಯೂಸ್ಗೆ ಅಟೆಂಡ್ ಆಗ್ತೀನಿ. ಸರಿ, ನನಗೂ ಸಹ ಫಾರ್ವರ್ಡ್ ಮಾಡು, ಗೊತ್ತಿರುವ ಕಂಪನೀಸ್ ರೆಫರ್ ಮಾಡ್ತೀನಿ. ಸರಿ ರೀ, ಆದರೂ ಬೇರೆ ಕಂಪನಿಯಲ್ಲಿ ಯಾಕೆ? ನಿಮ್ಮ ಕಂಪನಿಯಲ್ಲೇ ಜಾಯಿನ್ ಆದರೆ ಚೆನ್ನಾಗಿರುತ್ತದೆ ಅಲ್ವಾ? ಆಯಾಗಿ ಇಬ್ಬರು ಒಟ್ಟಾಗಿ ಕೆಲಸ ಮಾಡಿಕೊಳ್ಳಬಹುದು. ಆಫೀಸಿನಲ್ಲಿ ನಿಮ್ಮನ್ನು ನೋಡುತ್ತಾ ಪ್ರಶಾಂತವಾಗಿ ವರ್ಕ್ ಮಾಡಿಕೊಳ್ಳುತ್ತೇನೆ, ಏನಂತೀರಾ ಎಂದಳು ನಗುತ್ತಾ. ಆಕೆಯ ಕಡೆ ಒಂದು ಲುಕ್ ಕೊಟ್ಟ ವಿಜಯ್, ಬೇಡವೇ ಬೇಡ, ಆಫೀಸಿನಲ್ಲಿ ನಾನು ಯಾವ ಹುಡುಗಿಯ ಜೊತೆಯಲ್ಲಾದರೂ ಕ್ಲೋಸ್ ಆಗಿ ಮಾತನಾಡಿದರೆ ನಿನ್ನಲ್ಲಿನ ಕೋತಿ ನಿದ್ದೆ ಎದ್ದೇಳುತ್ತದೆ, ಪಕ್ಕ ದೊಡ್ಡ ಜಗಳ ಮಾಡ್ತೀಯ. ಆಫೀಸ್ ಅಂದಮೇಲೆ ಎಲ್ಲರ ಜೊತೆ ಮಾತನಾಡಬೇಕಾಗಿ ಬರುತ್ತದೆ. ಕೆಲಸದಲ್ಲಿ ಬಿದ್ದು ನಿನ್ನ ಜೊತೆ ಮಾತನಾಡುವುದಕ್ಕೆ ಟೈಮ್ ಸಿಗಬಹುದು, ಸಿಗದೇ ಇರಬಹುದು. ಅದಕ್ಕೆ ನನ್ನನ್ನು ಹಿಡಿಸಿಕೊಳ್ಳಲಿಲ್ಲ ಅಂತ ನೀನು ಫೀಲ್ ಆಗಬಹುದು. ಜನರಲ್ ಆಗಿ ನೀನು ಒಬ್ಬಳೇ ಅಂತ ಅಲ್ಲ, ಯಾವ ಹೆಂಡತಿಯಾದರೂ ಅದೇ ರೀತಿ ಫೀಲ್ ಆಗ್ತಾಳೆ. ಇನ್ಫ್ಯಾಕ್ಟ್ ಹೆಂಡತಿ ವಿಷಯದಲ್ಲಿ ಯಾವ ಗಂಡನಾದರೂ ಅದೇ ರೀತಿ ಫೀಲ್ ಆಗ್ತಾನೆ.
ಮೇ ಬಿ ನಾನು ಸಹ ನಿನ್ನ ವಿಷಯದಲ್ಲಿ ಅದೇ ರೀತಿ ಫೀಲ್ ಆಗಬಹುದು. ವೈಫ್ ಆ್ಯಂಡ್ ಹಸ್ಬೆಂಡ್ ಒಂದತ್ರ ಕೆಲಸ ಮಾಡಿದರೆ ಚೆನ್ನಾಗಿರುತ್ತದೆ ಅಂತ ಅನ್ನಿಸುತ್ತದೆ. ಆದರೆ ಪ್ರಾಕ್ಟಿಕಲ್ಲಾಗಿ ಆ excitement and happiness long term ಇರುವುದಿಲ್ಲ. ನಮ್ಮ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವ ಚಾನ್ಸ್ ಜಾಸ್ತಿ ಇದೆ. ಆ ರೀತಿ ಆಗುವುದು ನನಗೆ ಇಷ್ಟ ಇಲ್ಲ ಎಂದು ಹೇಳಿದನು. ನೀವು ಹೇಳುವುದು ಸಹ ಕರೆಕ್ಟೇ ಬಿಡಿ. ನನ್ನ ಮುಂದೆ ನೀವು ಬೇರೆ ಹುಡುಗಿಯ ಜೊತೆ ಕ್ಲೋಸ್ ಆಗಿ ನಗುತ್ತಾ ಮಾತನಾಡಿದರೆ ನಾನು ಅದನ್ನು ಸಹಿಸಲಾರೆನು. ನೀವು ಸಹ ನನ್ನ ವಿಷಯದಲ್ಲಿ ಅದೇ ರೀತಿ ಫೀಲ್ ಆಗ್ತೀರಾ ಎಂದು ಕೇಳಿ ವಿಜಯ್ ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾಳೆ ಕೃತಿಕಾ. ದೇವಸ್ಥಾನಕ್ಕೆ ಬಂದ್ಬಿಟ್ವಿ, ಬೇಗ ಹೋಗಿ ದರ್ಶನ ಮಾಡಿಕೊಂಡು ಆಫೀಸಿಗೆ ಹೋಗಬೇಕು ಅಂತ ಟಾಪಿಕ್ ಡೈವರ್ಟ್ ಮಾಡಿದನು ವಿಜಯ್. ನನಗೆ ಗೊತ್ತು ಬಿಡಿ, ನನ್ನಷ್ಟು ಅಲ್ಲದಿದ್ದರೂ ನೀವು ಸಹ ನನ್ನ ವಿಷಯದಲ್ಲಿ ಜಲಸ್ ಫೀಲ್ ಆಗ್ತೀರಾ, ಆದರೆ ಹೊರಗೆ ಬೀಳುವುದಿಲ್ಲ, ಕಳ್ಳ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವನ ಕೆನ್ನೆಯನ್ನು ಹಿಂಡಿದಳು. ಏಯ್ ದೆವ್ವ ಅಂತ ಹುಸಿ ಮನಸ್ಸಿನಿಂದ ನೋಡಿ ಕೆನ್ನೆಯನ್ನು ಉಜ್ಜಿಕೊಂಡು ಕಾರು ನಿಲ್ಲಿಸಿದನು ವಿಜಯ್. ಈ ಬಾರಿ ಹರಕೆ ಮಾಡಿಕೊಳ್ಳುವಾಗ ಸ್ವಲ್ಪ ನನ್ನ ಬಗ್ಗೆ ಯೋಚಿಸಿ ಹುಷಾರಾಗಿ ಹರಕೆ ಮಾಡ್ಕೊ ಎಂದು ಹೇಳಿದನು ತೆಂಗಿನಕಾಯಿಗಳ ಹರಕೆಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು. ಕೃತಿಕಾ ಸಣ್ಣಗೆ ಮುಗುಳ್ನಕ್ಕು ಸರಿರಿ ಎಂದು ಅವನೊಂದಿಗೆ ದೇವಸ್ಥಾನದ ಒಳಗಡೆಗೆ ನಡೆದಳು. ದೇವರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಪ್ರಶಾಂತವಾಗಿ ಕುಳಿತುಕೊಂಡು ಮನೆಗೆ ಹೊರಟರು. ನಿರ್ಮಲಾ ಭಾಸ್ಕರ್ ಅವರ ಹತ್ತಿರ ಆಶೀರ್ವಾದ ತೆಗೆದುಕೊಂಡು ಬಾಯ್ ಕೋತಿ ಎಂದನು ಸಣ್ಣಗೆ ನಗುತ್ತಾ. ಹುಷಾರು ಕಣೋ ಅಮ್ಮ ಕೃತಿ, ಅವನಿಗೆ ಎದುರು ಬಾ ಎಂದು ನಿರ್ಮಲಾ ಹೇಳಿದ್ದರಿಂದ ಸರಿಯತ್ತೆ ಎಂದು ತಲೆಯಾಡಿಸಿ ಹೊರಗಡೆಗೆ ಹೋಗುತ್ತಿರುವ ವಿಜಯ್ಗೆ ನಗುತ್ತಾ ಎದುರು ಬಂದಳು ಕೃತಿಕಾ. ಎಲ್ಲರಿಗೂ ಬಾಯಿ ಹೇಳಿ ವಿಜಯ್ ಹೊರಟರೆ ಕಾರು ಕಣ್ಮರೆಯಾಗೋ ತನಕ ನೋಡಿ ಸಪ್ಪಗೆ ತನ್ನ ರೂಮಿನೊಳಕ್ಕೆ ಹೋದಳು ಕೃತಿಕಾ. ಬೈಕ್ ಇಳಿದು ಮನೆ ಒಳಗಡೆಗೆ ಬಂದ ಆಕಾಶ್ ಸಾಕ್ಷಿ ಎಂದು ಕರೆಯುತ್ತಾ ಎದುರಿಗೆ ಬರುತ್ತಿರುವ ನಿತ್ಯಾಳನ್ನು ನೋಡಿ ಕೈಯಲ್ಲಿದ್ದ ಕವರ್ ಪಾಕೆಟ್ನಲ್ಲಿ ಇಟ್ಟುಕೊಂಡನು. ಏನದು ಆ ರೀತಿ ಸೀಕ್ರೆಟಾಗಿ ಬಚ್ಚಿಟ್ಟುಕೊಳ್ಳುತ್ತಿದ್ದೀಯಾ ಎಂದು ಕೇಳಿದಳು ನಿತ್ಯ ಅನುಮಾನದಿಂದ ನೋಡುತ್ತಾ. ಅದಾ ಚಾಕ್ಲೇಟ್ ಎಂದು ಆಕಾಶ್ ಹೇಳುವಷ್ಟರಲ್ಲಿ ಚಾಕ್ಲೇಟಾ ನನಗೂ ಕೊಡು ಎಂದು ಕೇಳಿದಳು ಚಿಕ್ಕ ಮಗುವಿನ ಥರ ಮುಖ ಇಟ್ಟು. ಅದು ಓನ್ಲಿ ಚಿಕ್ಕ ಮಕ್ಕಳಿರುವ ತಾಯಂದಿರಿಗೆ ಮಾತ್ರ, ಸಾಕ್ಷಿಗೋಸ್ಕರ ತೆಗೆದುಕೊಂಡು ಬಂದೆ, ನಿನಗೆ ಬೇರೆ ಚಾಕ್ಲೇಟ್ ತಗೊಡ್ತೀನಿ ಬಿಡು. ಅಂತಹ ಚಾಕ್ಲೇಟ್ ಸಹ ಇರ್ತಾವ? ಸರಿ ಬಿಡು ಎಂದಳು ನಿತ್ಯ. ಆಯಣ್ಣ ಎನ್ನುತ್ತಾ ಸಾಕ್ಷಿ ಬಂದರೆ ಆಯ್ ಕಣೋ ಎನ್ನುತ್ತಾ ಮುದ್ದಾಗಿ ನಗುತ್ತಿರುವ ಮಗುವನ್ನು ಆಕಾಶ್ ಎತ್ತುಕೊಳ್ಳುವಷ್ಟರಲ್ಲೇ ನಿತ್ಯ ಎತ್ತುಕೊಂಡು ಸುಮಿತ್ರಾ ಪಕ್ಕದಲ್ಲಿ ಸೆಟ್ಲಾದಳು.
ರಾಕ್ಷಸಿ ಅಂತ ಮುಗುಳ್ನಕ್ಕು, ತಗೋ ಸಾಕ್ಷಿ ನೀನು ಕೇಳಿದ್ದು ಎಂದು ಜೇಬಿನಿಂದ ತೆಗೆದು ಸಾಕ್ಷಿ ಕೈಗೆ ಕೊಟ್ಟನು ಆಕಾಶ್. ಈಗಲೇ ಬರ್ತೀನಿ ಎನ್ನುತ್ತಾ ರೂಮಿನೊಳಕ್ಕೆ ಓಡಿದ ಸಾಕ್ಷಿ ರೂಮಿನಿಂದ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಕೈಯನ್ನು ಹಿಡಿದುಕೊಂಡು ಒಳಗಡೆಗೆ ಎಳೆದುಕೊಂಡು ಹೋದಳು. ಸಾಕ್ಷಿ, ಏನಾಯ್ತು? ಸಿದ್ಧಾರ್ಥ್ ಅಯೋಮಯವಾಗಿ ನೋಡುತ್ತಿದ್ದರೆ ಅವನ ಕೋಟ್ ತೆಗೆದು ಪಕ್ಕಕ್ಕೆ ಇಟ್ಟು ಶರ್ಟ್ ಬಟನ್ಸ್ ತೆಗೆಯುತ್ತಿದ್ದಾಳೆ ಸಾಕ್ಷಿ. ಏನು ಸಾಕ್ಷಿ, ಈ ಟೈಮ್ನಲ್ಲ? ತುಂಟನಾಗಿ ಬೀರುತ್ತಾ ಕೇಳಿದನು ಸಿದ್ಧಾರ್ಥ್. ಆತ ಏನಂದುಕೊಳ್ಳುತ್ತಿದ್ದಾನೆ ಅಂತ ಅರ್ಥವಾದ ಸಾಕ್ಷಿ ನಾಚಿಕೆಯಿಂದ ನೋಡುತ್ತಾ, ಹೋಗು ಸಿದ್ದು, ನೀನು ಅಂದುಕೊಳ್ಳುತ್ತಿರುವುದು ಅಲ್ಲ ಅಂತ ಅವನ ಶರ್ಟ್ ರಿಮೂವ್ ಮಾಡಿ ಕವರ್ ಓಪನ್ ಮಾಡುತ್ತಿದ್ದರೆ ಏನಿದೆ ಅದರಲ್ಲಿ ಎಂದು ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ನೋಡುತ್ತಿದ್ದ ಸಿದ್ಧಾರ್ಥ್ ಸಾಕ್ಷಿ ಕವರ್ನಿಂದ ತಾಯತ್ತು ಹೊರಗಡೆಗೆ ತೆಗೆದರೆ ಸಣ್ಣಗೆ ಮುಗುಳ್ನಕ್ಕು, ಇದಕ್ಕೋಸ್ಕರನ ಇಷ್ಟೊಂದು ಹಂಗಾಮ? ಆದರೂ ಈಗ ಇದ್ಯಾಕೆ ಎಂದು ಕೇಳಿದನು. ಇದು ತುಂಬ ಪವರ್ಫುಲ್ ತಾಯತ್ತು, ಇದು ಯಾವ ಆಪತ್ತು ಬರದಂತೆ ನಿನ್ನನ್ನು ಕಾಪಾಡುತ್ತದೆ, ಯಾರಿಗೂ ಕಾಣಿಸಬಾರದು ಅಂತ ಸೊಂಟಕ್ಕೆ ಕಟ್ಟುತ್ತಿದ್ದೇನೆ ಎಂದು ಅವನ ಸೊಂಟಕ್ಕೆ ಕಟ್ಟುತ್ತಿದ್ದರೆ ಆಕೆಯ ಇನ್ನೋಸೆಂಟ್ ಮುಖವನ್ನು ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ಅಂಥವುಗಳಲ್ಲಿ ನಂಬಿಕೆ ಇಲ್ಲದಿದ್ದರೂ ಸಾಕ್ಷಿ ನಂಬಿಕೆಯನ್ನು ತಿರಸ್ಕರಿಸದೆ ಕಟ್ಟಿಸಿಕೊಳ್ಳುತ್ತಿದ್ದಾನೆ. ತಾಯತ್ತು ಕಟ್ಟಿ ಅಮ್ಮಯ್ಯ ಈಗ ಪ್ರಶಾಂತವಾಗಿದೆ ಎಂದು ಆಯಾಗಿ ಉಸಿರು ತೆಗೆದುಕೊಂಡ ಸಾಕ್ಷಿ ಭುಜಗಳ ಮೇಲೆ ಕೈಗಳನ್ನು ಹಾಕಿ, ನಾನಂದರೆ ನಿನಗೆ ಯಾಕೆ ಅಷ್ಟೊಂದು ಪ್ರೀತಿ ಸಾಕ್ಷಿ? Love you. ಯಾವುದೋ ಕೆಟ್ಟ ಕನಸು ಬಂತು ಅಂತ ನನ್ನ ಬಗ್ಗೆ ಟೆನ್ಷನ್ ಪಡಬೇಡ, ನನಗೇನೂ ಆಗುವುದಿಲ್ಲ, ಸರಿನಾ? ಸರಿ ಎಂದಳು ಸಣ್ಣಗೆ ನಗುತ್ತಾ. ಆಕೆ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಸೊಂಟಕ್ಕೆ ಇದ್ದ ತಾಯತ್ತು ನೋಡಿ ಸಣ್ಣಗೆ ಮುಗುಳ್ನಕ್ಕು ಸಿದ್ಧಾರ್ಥ್ ಶರ್ಟ್ ಹಾಕಿಕೊಳ್ಳುತ್ತಿದ್ದರೆ ಬಟನ್ಸ್ ಹಾಕಿ ಕೋಟ್ ಹಾಕಿದ ಸಾಕ್ಷಿ ಅವನ ಹಣೆಗೆ ತಾಯತ್ತಿನ ಜೊತೆಗೆ ತಂದಿರೋ ಕುಂಕುಮವನ್ನು ಇಟ್ಟು, ಇನ್ನು ಹೋಗಬಹುದು, ಹುಷಾರಾಗಿ ಹೋಗಿ ಬನ್ನಿ ಎಂದಳು. ಸರಿ ಬಾಯ್ ಎಂದು ಆಕೆಗೆ ಒಂದು ಹಕ್ಕೊಟ್ಟು ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಅವನ ಹಿಂದೆಯೇ ನಡೆದಳು ಸಾಕ್ಷಿ. ನಿತ್ಯ ಜೊತೆ ಕುಳಿತುಕೊಂಡು ಮಗುವನ್ನು ಆಟವಾಡಿಸುತ್ತಿದ್ದ ಆಕಾಶ್, ಗುಡ್ ಮಾರ್ನಿಂಗ್ ಬಾವಾ ಎನ್ನುತ್ತಾ ಎದ್ದು ವಿಶ್ ಮಾಡಿದರೆ ಮಾರ್ನಿಂಗ್ ಆಕಾಶ್ ಎಂದು ನಗುತ್ತಾ ವಿಶ್ ಮಾಡಿ ಬಾಯ್ ಮಾಮ್ ಅಂತ ಸುಮಿತ್ರಾಗೆ ಹೇಳಿ ಆಫೀಸಿಗೆ ಹೊರಟರೆ ಕಿಚನ್ನಲ್ಲಿ ಇದ್ದ ಸುಧಾ ಜೊತೆ ಸೇರಿದಳು ಸಾಕ್ಷಿ. ತನ್ನ ಅನುಚರರ ಜೊತೆ ಮಾತನಾಡುತ್ತಿದ್ದ ಎಕ್ಸ್ ಮೇಯರ್, ನಮಸ್ತೆ ಜಗದೀಶ್ವರ ರೆಡ್ಡಿಯವರೇ, ಪರಿಚಯ ಇದ್ದ ಧ್ವನಿ ಕೇಳಿಸಿದ್ದರಿಂದ ತಲೆ ತಿರುಗಿಸಿ ನೋಡಿದನು. ಎದುರಿಗೆ ನಗುತ್ತಾ ಕಾಣಿಸಿದನು ಭೂಪತಿರಾಯ.
ನಮಸ್ಕಾರ. ಏನು ಭೂಪತಿರಾಯ, ತುಂಬ ದಿನಗಳ ನಂತರ ನಮ್ಮ ಮನೆಗೆ ಬಂದಿದ್ದೀಯಾ? ಏನು ವಿಷಯ ಎಂದು ಕೇಳಿದನು. ನಿಮ್ಮ ಜೊತೆ ತುಂಬ ಮುಖ್ಯವಾದ ವಿಷಯ ಮಾತನಾಡಬೇಕು, ಹೇಳು, ಏನು ಆ ವಿಷಯ ಎಂದು ಚೇರಿನಲ್ಲಿ ಹಿಂದಕ್ಕೆ ವಾಲಿ ರಿಲ್ಯಾಕ್ಸ್ ಆಗಿ ಕುಳಿತುಕೊಳ್ಳುವಂತೆ ಚೇರನ್ನು ತೋರಿಸಿದನು ಜಗದೀಶ್ವರ ರೆಡ್ಡಿ. ಇದು ತುಂಬ ಸೀಕ್ರೆಟ್ ವಿಷಯ, ನಿಮ್ಮ ಜೊತೆ ಪರ್ಸನಲ್ ಆಗಿ ಮಾತನಾಡಬೇಕು ಎಂದು ಭೂಪತಿರಾಯ ನಿಧಾನವಾಗಿ ಹೇಳಿದರೆ ಸಂದೇಹದಿಂದ ನೋಡುತ್ತಾ ತನ್ನ ಸುತ್ತಲೂ ಇದ್ದ ಮನುಷ್ಯರನ್ನು ಹೊರಟು ಹೋಗುವುದಕ್ಕೆ ಹೇಳಿ ಭೂಪತಿ ಕಡೆ ನೋಡಿದರೆ ಚೇರಿನ ಮೇಲೆ ಕುಳಿತುಕೊಂಡ ಭೂಪತಿ, ನಿಮ್ಮ ಮೇಯರ್ ಪದವಿ, ನಿಮ್ಮ ಆಸ್ತಿಗಳು ಹೋಗುವುದಕ್ಕೆ ಕಾರಣನಾದವನ ಬಗ್ಗೆ ಮಾತನಾಡುವುದಕ್ಕೆ ಬಂದೆ, ಅದೇ ಆ ಸಿದ್ಧಾರ್ಥ್ ವರ್ಮ ಎಂದು ಹೇಳಿದ ತಕ್ಷಣ ಕೋಪದಿಂದ ಮೇಯರ್ ಮುಖ ಕೆಂಪಗೆ ಬದಲಾದರೆ ಆತನ ಕೈ ಚೇರನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತು. ಆತನ ಮುಖದಲ್ಲಿ ಬದಲಾಗುತ್ತಿರುವ ಭಾವನೆಗಳನ್ನು ಕನ್ನಿಂಗಾಗಿ ನೋಡುತ್ತಾ, ಅವನು ನಿಮ್ಮ ಪದವಿ ಆಸ್ತಿಗಳನ್ನು ದೂರ ಮಾಡಿ ನಿಮಗೆ ಇದ್ದ ಹೆಸರು ಅಧಿಕಾರ ಎಲ್ಲ ನಾಶ ಮಾಡಿದನು. ಬೆಳೆದ ನನ್ನ ಮಕ್ಕಳ ಜೀವನಗಳನ್ನು ನಾಶ ಮಾಡಿ ನನ್ನನ್ನು ಎಲ್ಲ ವಿಧಗಳಲ್ಲಿ ಕುಗ್ಗಿಸಿದನು. ಜೈಲಿನಲ್ಲಿ ಕೊಳೆಯುತ್ತಿರುವ ನನ್ನ ಮಗನನ್ನು ಹೊರಗಡೆಗೆ ಕರೆದುಕೊಂಡು ಬರಬೇಕೆಂದರೆ ಅದು ಆ ಸಿದ್ಧಾರ್ಥನಿಂದ ಮಾತ್ರ ಸಾಧ್ಯ. ಆ ವಿಷಯದಲ್ಲಿ ನಿಮ್ಮ ಸಹಾಯ ಬೇಕು ನನಗೆ ಎಂದು ಕೇಳಿದನು. ಜಗದೀಶ್ವರ ರೆಡ್ಡಿ ಭೂಪತಿರಾಯನಿಗೆ ಸಹಾಯ ಮಾಡ್ತಾನಾ? ಸಿದ್ಧಾರ್ಥ್ಗೆ ಯಾವ ರೀತಿಯ ಆಪತ್ತು ಕಾದಿದೆ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.